Hey guys, welcome back to my YouTube channel ಅಂತ ಹೇಳ್ತಾ India versus South Africa third T ಟ್ವೆಂಟಿಯ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ India taking on charge South Africa ಅಂತಲೇ ಹೇಳ್ಬೋದಾಗಿದೆ. ಇಂಡಿಯಾದ ಮೂರನೇ ಟಿ ಟ್ವೆಂಟಿ ಮ್ಯಾಚ್, ಅಂದರೆ ಈ ಸರಣಿ ನಾಲ್ಕು ಟಿ ಟ್ವೆಂಟಿ ಸರಣಿ, ಇದು ಮೂರನೇ ಮ್ಯಾಚ್ ನಮ್ಮ ಇಂಡಿಯಾ ಇವತ್ತು ಆಟ ಆಡ್ತಿರೋದು. ಅದು ಕೂಡ ಸೆಂಚುರಿ ಸೆಂಚುರಿಯನ್ ಅಲ್ಲಿ ಆಟ ಆಡ್ತಿರುವಂಥ ಈ ಟಿ ಟ್ವೆಂಟಿ ಮ್ಯಾಚಲ್ಲಿ ಪ್ರಿವ್ಯೂ ಯಾವ ರೀತಿ ಇರುತ್ತೆ, ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಅಲ್ಲಿಯ ಪಿಚ್ ರಿಪೋರ್ಟ್ ಯಾವ ರೀತಿ ಸೆಂಚುರಿಯನ್ ಸ್ಪೋರ್ಟ್ಸ್ ಗ್ರೌಂಡಲ್ಲಿ ಆಗ್ತಿರೋದ್ರಿಂದ ಅಲ್ಲಿಯ ಮೇನ್ ಬ್ಯಾಟಿಂಗ್ ಸ್ಟ್ರೆಂತ್, ಅದೇ ರೀತಿಯ ಬೌಲಿಂಗ್ ಪಿಚ್ ಆಗಿರೋದ್ರಿಂದ ಇದು ಅದೇ ರೀತಿಯ ಸೂಪರ್ ಸ್ಪೋರ್ಟ್ಸ್ ಪಾರ್ಕ್ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಆಗ್ತಿರೋದು ಸೆಂಚುರಿಯನ್ನಲ್ಲಿ. ಅದೇ ರೀತಿಯಾಗಿ ನೋಡೋಣ ಯಾವ ರೀತಿ ನಮ್ಮ ಇಂಡಿಯಾದ ಎಲ್ಲ ಚಾನ್ಸಸ್ಗಳಿದೆ, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಯಾವ ರೀತಿ ಪ್ರಾಬಬಲ್ ಆಗಿ ಲೆವೆನ್ ಮಾಡ್ಕೊಂಡು ಹೋಗುತ್ತೆ, ಅದೇ ರೀತಿಯಾಗಿ ಹೋದ ಸೆಕೆಂಡ್ ಟಿ ಟ್ವೆಂಟಿ ಯಾವ ರೀತಿ ಸೋಲ್ತು ನಮ್ಮ ಇಂಡಿಯನ್ ಟೀಮ್ ಯಾವ್ಯಾವ ಮಿಸ್ಟೇಕಿಂದ, ಅದೇ ರೀತಿಯಾಗಿ ಈ ಮ್ಯಾಚಲ್ಲಿ ಯಾವ ರೀತಿ ಮಿಸ್ಟೇಕನ್ನು ಕರೆಕ್ಟ್ ಮಾಡ್ಕೊಂಡು ಹೋಗುತ್ತೆ ಅನ್ನೋದೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೆ ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ ಇಂಡಿಯನ್ ಟೀಮ್ ಪ್ರಾಬಬಲ್ ಆಗಿ ಇವತ್ತು ಎಷ್ಟು ಗಂಟೆಗೆ ಮ್ಯಾಚ್ ಆಗ್ತಿರೋದು ಅಂತ ಹೇಳಿದೆ ಎಂಟು ಮೂವತ್ತಕ್ಕೆ. ಮೊದಲ ಟಿ ಟ್ವೆಂಟಿ ಎಂಟು ಮೂವತ್ತಕ್ಕಾಗಿತ್ತು, ಈ ಟಿ ಟ್ವೆಂಟಿ ಕೂಡ ಎಂಟು ಮೂವತ್ತಕ್ಕೆ ಆಗ್ತಾಯಿದೆ. ಅದೇ ರೀತಿಯಾಗಿ ಇಲ್ಲಿಯ ಪಿಚ್ ರಿಪೋರ್ಟ್ ಎಲ್ಲ ಬಂದ ಸೌತ್ ಆಫ್ರಿಕಾ ಹಾಗೂ ಇದು win probability equal equal fifty ಫಿಫ್ಟಿನೇ ಇದೆ. ಅದೇ ರೀತಿಯಾಗಿ ಇಲ್ಲಿ ಇಂಡಿಯಾನ ಸ್ವಲ್ಪ ಮೇಲ್ಗೈ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ಸೀರೀಸಲ್ಲೂ ಕೂಡ ಅದೇ ಇಂಡಿಯಾ ಡಾಮಿನೇಟ್ ಮಾಡೋದೇ ಹೆಚ್ಚು. ಈ ಸೀರೀಸಲ್ಲೂ ಕೂಡ ಹೋದ ಮ್ಯಾಚು ಕೂಡ ಇಂಡಿಯಾದ ಬೈ ಮಿಸ್ಟೇಕಿಂದನೇ ಅವರು ವಿನ್ ಆಗಿದ್ದು ಅಂತಲೇ ಹೇಳ್ಬೋದು. ನೂರ ಇಪ್ಪತ್ನಾಲ್ಕರನ್ನು ಕೂಡ ಇಂಡಿಯಾ ಡಿಫೆಂಡ್ ಮಾಡ್ಕೊಂಡಿತ್ತು. ಅಲ್ಲಿ ಸ್ವಲ್ಪ ಬೌಲಿಂಗ್ ಚೇಂಜಸ್ಸಲ್ಲಿ ಸ್ವಲ್ಪ ಎಡವಿದ್ರು ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಅವ್ರು ಬೇಕಂತ ಕೊಟ್ಟದಂತ ಅನಿಸ್ತಾ ಇದೆ ಸೂರ್ಯಕುಮಾರ್ ಯಾದವ್ ಅವರು. ನೋಡೋಣ ಹೋದ ಮ್ಯಾಚಲ್ಲಿ ಯಾವ ಯಾವ ರೀತಿ ತಪ್ಪುಗಳನ್ನು ಮಾಡಿದ್ದಾರೆ, ಅದೇ ರೀತಿ ಈ ಮ್ಯಾಚಲ್ಲೂ ಕೂಡ ಕರೆಕ್ಟಾಗಿ ಮಾಡ್ಕೊಳ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದರೆ ಸರಣಿ ಇಟ್ಕೊಳ್ಳೋದು ಮೇನಾಗಿ ಇಂಪಾರ್ಟೆಂಟ್ ಆಗುತ್ತೆ, ಸರಣಿಯನ್ನು ಕಾಯ್ದಿಟ್ಕೊಳ್ಳೋದು. ಯಾಕಂತ ಹೇಳಿದರೆ ಮತ್ತೆ ನೆಕ್ಸ್ಟ್ ಮ್ಯಾಚಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕಾಗಿ ಈ ಮ್ಯಾಚ್ನ ವಿನ್ ಆದ ನಮ್ಮ ಇಂಡಿಯನ್ ಟೀಮ್ ಈಸಿಯಾಗಿ ಸರಣಿನ ವೈಟ್ ವಾಶ್ ಅಂದರೆ ವೈ ವಿನ್ ಆದ ಥರವೇ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಇಲ್ಲಿ ಹೆಡ್ ಟು ಹೆಡ್ ಬಂದರೆ ಸೌತ್ ಆಫ್ರಿಕಾ ಎರಡು ಮ್ಯಾಚ್ ವಿನ್ ಆಗಿದೆ, ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಮೂರು ಮ್ಯಾಚ್ ವಿನ್ ಆಗಿದೆ. ಇದ್ರ ಅದಷ್ಟೇನು ಡಿಫ್ರೆನ್ಸ್ ಏನಾಗಲ್ಲ, ಇವತ್ತು ಯಾವ ರೀತಿ ಆಟ ಆಡುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವತ್ತು ಎಂಟು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿದೆ ಸೆಂಚುರಿಯನ್ನಲ್ಲಿ. ನಮ್ಮ ಇಂಡಿಯಾ ಪ್ರಾಬಬಲ್ ಆಗಿ playing eleven same ಚ ಪ್ಲೇಯಿಂಗ್ ಲೆವೆನ್ ಲೆವೆನ್ ಜೊತೆನೇ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದರೆ ಹೋದ ಫಸ್ಟ್ ಮ್ಯಾಚಲ್ಲೂ ಕೂಡ ಕರೆಕ್ಟ್ ಆಗಿತ್ತು, ಹೋದ ಮ್ಯಾಚಲ್ಲಿ ಸ್ವಲ್ಪ ಬ್ಯಾಟಿಂಗ್ ಸ್ವಲ್ಪ ವೀಕ್ ಆಯಿತು. ಅಲ್ಲಿ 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 ಹಾರ್ದಿಕ್ ಪಾಂಡ್ಯ ಅವರು ಬಿಟ್ಟರೆ ಮತ್ತೆ ಅವರಿಂದ ಕಾಂಟ್ರಿಬ್ಯೂಷನ್ ಅಷ್ಟೊಂದು ಬರಲಿಲ್ಲ. ಹಾರ್ದಿಕ್ ಪಾಂಡ್ಯ ಅವರು ಮಾತ್ರ ಅದು ಬಾಲ್ ಟು ಬಾಲ್ ಆಟ ಆಡಿದ್ರು ಕೂಡ ಕೊನೆ ತನಕ ಇದ್ರು ಅಂತಲೇ ಹೇಳ್ಬೋದು. ಆ ಪಿಚ್ಚೆ ಆಗಿತ್ತು, ಅವರು ಕೂಡ ಸ್ಟ್ರಗಲ್ ಮಾಡಿದ್ರು ಅಂತಲೇ ಹೇಳ್ಬೋದು ಸೌತ್ ಆಫ್ರಿಕಾ ಬ್ಯಾಟರ್ಗಳು. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಪ್ರಾಬಬಲ್ ಆಗಿ ಎಲ್ಲ ಸೇಮ್ ಪ್ಲೇಯಿಂಗ್ ಇಲೆವೆನ್ ಜೊತೆನೇ ಹೋಗುತ್ತೆ. ಯಾರ್ಯಾರು ಅಂತ ಹೇಳಿದರೆ ಅಭಿಷೇಕ್ ಶರ್ಮಾ, ಸ್ಯಾಮ್ಸನ್, ಸೂರ್ಯ, ಅದೇ ತಿಲಕ್ ವರ್ಮಾ, ರಿಂಕು, ಹಾರ್ದಿಕ್, ಅಕ್ಷರ್, ರವಿ ಬಿಷ್ಣೋಯ್, ವರುಣ್ ಚಕ್ರವರ್ತಿ, ಅರ್ಷದೀಪ್ ಸಿಂಗ್, ಹೀಗೆ ಎಲ್ಲ ಸೇಮ್ ಪ್ಲೇಯಿಂಗ್ ಎಲೆವೆನ್ ಜೊತೆನೇ ಹೋಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡೋಣ, ಏನಾದರೂ ಚೇಂಜಸ್ ಮಾಡ್ಕೊಂಡು ಬರುತ್ತೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಇಲ್ಲ. ಯಾಕಪ್ಪ ಅಂತ ಹೇಳಿದರೆ ವಿನ್ನಿಂಗ್ ಸ್ಟ್ರೀಕಲ್ಲಿ ಹೋಗ್ತಿರೋದು ನಮ್ಮ ಇಂಡಿಯಾ. ಹೋದ ಮ್ಯಾಚ್ ಸ್ವಲ್ಪ ಅವ್ರ ಮಿಸ್ಟೇಕಿನ ಸೂರ್ಯಕುಮಾರ್ ಯಾದವ್ ಅವರೇ ಹೇಳಿದ್ದಾರೆ, ಅಂದರೆ ಬೌನ್ಸ್ ಬ್ಯಾಕ್ ಆಗಿ ಬರ್ತೇವೆ ಅಂತ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಹೇಳಿದರು. ಅಂದರೆ ಸೋಲೋದು ಎಲ್ಲ ಕಡೆ ಇದ್ದೇ ಇರುತ್ತೆ, ಆದರೆ ಬೌನ್ಸ್ ಬ್ಯಾಕ್ ಯಾವ ರೀತಿ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ನಮ್ಮ ಇಂಡಿಯನ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಮೇನಾಗಿ ಇಲ್ಲಿ ಕನ್ಸಿಡರ್ ಮಾಡಬೇಕಾಗಿರೋದೇ ಬ್ಯಾಟಿಂಗ್. ಬ್ಯಾಟಿಂಗಲ್ಲಿ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಂಡು ಹೋಗಿದ್ರೆ, ಬೌಲಿಂಗಲ್ಲಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಸ್ಟ್ರಾಂಗ್ ಮಾಡ್ಕೊಂಡು ಹೋದರೆ ಉತ್ತಮ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಮತ್ತೆ ಏನೂ ಇಲ್ಲ, ಈ ಪ್ರಿವ್ಯೂ ಅದೇ ಎಂಟು ಮೂವತ್ತಕ್ಕೆ ಸ್ಪೋರ್ಟ್ಸ್ ಏಯ್ಟೀನಲ್ಲಿ ಅಥವಾ ಜಿಯೋ ಸಿನಿಮಾ, ಮೊಬೈಲ್ ಇದ್ದವ್ರು ಜಿಯೋ ಸಿನಿಮಾದಲ್ಲಿ, ಅದೇ ರೀತಿಯಾಗಿ ಟಿ ವಿಯಲ್ಲೆಲ್ಲ ನೋಡೋರು ಸ್ಪೋರ್ಟ್ಸ್ ಏಯ್ಟೀನಲ್ಲಿ ನೇರ ಪ್ರಸಾರ ಎಂಟು ಮೂವತ್ತಕ್ಕೆ, ಎಂಟು ಗಂಟೆ ಟಾಸ್, ಅದೇ ರೀತಿಯಾಗಿ ಎಂಟು ಮೂವತ್ತಕ್ಕೆ ಲೈವ್ ಆಗಿ ಬರುತ್ತೆ. ಅಷ್ಟೇನು ಇಲ್ಲಿ ಮೇನಾಗಿ ಬೌಲಿಂಗಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡು ಹೋಗೋದಾ ಕೇಳ್ರಿ, ಇಲ್ಲ, ಬೌಲಿಂಗಲ್ಲಿ ಸೇಮ್ ಬೌಲಿಂಗ್ ಲೈನಪ್ ಮೂಲಕವೇ ಹೋಗುತ್ತೆ ನಮ್ಮ ಇಂಡಿಯನ್ ಟೀಮ್. ಯಾಕಪ್ಪ ಅಂತ ಹೇಳಿದರೆ ಒಳ್ಳೆ ಬೌಲಿಂಗ್ ಎರಡು ಮ್ಯಾಚಲ್ಲೂ ಕೂಡ ಒಳ್ಳೆ ಬೌಲಿಂಗಿಂದ ನಮ್ಮ ಇಂಡಿಯಾ ವಿನ್ ಆಗಿದ್ದು. ಮೇನಾಗಿ ಇವತ್ತು ಸಂಜು ಸ್ಯಾಮ್ಸನ್, ಸೂರ್ಯಕುಮಾರ್ ಯಾದವ್ ಅವರಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ಸಂಜು ಸ್ಯಾಮ್ಸನ್ ಅವರು ಒಂಥರ ಬ್ಯಾಟಿಂಗ್ ಸ್ಟ್ರೀಕಲ್ಲಿ ಹೋಗ್ತಿರೋದ್ರಿಂದ ಅವ್ರ ಮೇಲೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡೋಣ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಆಟ ಆಡುತ್ತೆ. ಅದೇ ರೀತಿಯಾಗಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮ್ಯಾಚಲ್ಲಿ ಈ ಮ್ಯಾಚಲ್ಲೇ ಎರಡು ಎರಡು ಹಾಗೂ ಒಂದು ಮತ್ತೊಂದು ಮ್ಯಾಚ್ ಇರುತ್ತೆ, ಅದರಲ್ಲೂ ನಂಬ್ಲಿಕ್ಕೆ ಬರಲ್ಲ, ಯಾವುದಾದ್ರೂ ಒಂದು ಟೀಮ್ ಸೀರೀಸನ್ನು ವಶ ಮಾಡಿಕೊಂಡೇ ಮಾಡ್ಕೊಡುತ್ತೆ. ಅದೇ ರೀತಿಯಾಗಿ ನೋಡೋಣ, ನಮ್ಮ ಇಂಡಿಯನ್ ಟೀಮ್ ಈಸಿಯಾಗಿ ವಿನ್ ಆಗೋಕ್ಕೆ ಆಗಲ್ಲ, ಸ್ವಲ್ಪ ಟಫ್ ಅಂತ ಕೊಟ್ಟೆ ಕೊಡ್ತಾರೆ ಸೌತ್ ಆಫ್ರಿಕಾ ಮೇನ್ ಟೀಮ್ ಆಗಿರೋದ್ರಿಂದ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ, ಈ ಮ್ಯಾಚನ್ನ ಇಂಡಿಯಾ ವಿನ್ ಆಗುತ್ತೋ ಇಲ್ಲವೋ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು South Africa versus India preview ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.